ಯು ಪಿ ಸರ್ಕಾರ ಮತ್ತು ನಮ್ಮ ಬೆಂಗಳೂರಿನ ಕೆಲವು ಮಠಗಳು ಈ ರಾಮನ ಕುರಿತಾಗಿ ಒಂದು ಆಡಿಯೋ ಆಲ್ಬಮ್ ಸಾಂಗ್ನ ಮಾಡ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನ ಮೇಡಮ್ ಅವರು ಅದನ್ನು ಮಾತಾಡ್ಕೊಂಡು ಮಾತಾಡಿ, ಸರ್ ಈ ಥರದೊಂದು ಒಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದ್ರು. ಸೊ ಅವಾಗ ಮೂಡಿದ್ದೇನೆ ಈ ರಾಮನ ಗೀತೆ. ಆ, ಅದು ಆಗಿ ಸುಮಾರು ಒಂದು ಮೂರು ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬಾ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯ್ತು. ಅದೇ ಈ ಅಯೋಧ್ಯೆ, ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಲೀಸ್ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಆ, ಕಳೆದ ಒಂದು ವಾರದಿಂದ ಸರ್ ಇದೇ ಮೂರು ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ್ ಬಗ್ಗೆ ಏನಾರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾರು ಹೇಳಿ ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬಾ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ, ಬರ್ದು ಅದಕ್ಕೊಂದು ನಾನೇ ವಾಯ್ಸನ್ನು ಕೂಡ <laughs> ಬ್ಯಾಕ್ ವಾಯ್ಸ್ ಕೂಡ ನಂದೇನೆ. ಸೊ that ಆ ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ನಲ್ಲಿ ಬಹಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುಮಿತಾ ಮೇಡಮ್ ಅವರು ಮತ್ತು ಪ್ರವೀಣ ಭಾನು ಅವರು ತುಂಬಾ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಆ, ಇತ್ತೀಚೆಗಷ್ಟೇ ನಮ್ಮ ಆ, ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ವಾಂಡೋ ಗರ್ಲ್ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನ ಕೇಳ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿ ಕೊಟ್ಟಂತ ವಿಚಾರ ಯಾವುದು ಅಂದ್ರೆ ಅದು ನಮಗೆ ನಾವು ಕನ್ನಡದ ನೆಲದಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನ ಬರೆದು ಅದನ್ನ ಚಿತ್ರೀಕರಣ ಮಾಡುವಂತ ಕಾಲದಲ್ಲಿ ಅದ್ ಮಾಡಿ ಮತ್ತೆ ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿರೋ ಮೇಡಮ್. ಅವಾಗ ಅವರು ಇದನ್ನ ತುಂಬಾ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನ ನಮ್ಮ ಭಾಷೆಗಳಲ್ಲಿ ಮಾಡ್ಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದ್ರೆ ಫಸ್ಟ್ ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತ ಹೇಳಿ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನ ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಆ, ಇದರ ಕ್ಯಾಮ್ರಾಮನ್ ಗಗನ್ ಅವ್ರು ಕೆಲಸ ಮಾಡಿದ್ರು. ಹಾಗೆ ಎಡಿಟರ್ ವಿಭಾಗದಲ್ಲಿ ಆ, ಒಂದಿಬ್ರು ಕೆಲಸ ಮಾಡಿದ್ರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಮ್ಮ ಅನಿಲ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಗ್ರಾಫಿಕ್ಸ್ಗಳನ್ನ ಮಾಡಿರ್ತಕ್ಕಂಥ ಹುಡುಗರು ತುಂಬಾ ಕೆಲಸ ಮಾಡಿದ್ದಾರೆ. ಮೇಕಪ್ ನಮ್ಮ ಮಗಳೇ ಮಾಡಿರೋದು, ರೇಷ್ಮಾ ಬೆಳ್ಳಿದೀಪ ಅಂತೇಳಿ ಅವಳೇ ಮಾಡಿದ ಮೇಕಪ್, ಮತ್ತೆ ಆ ಕಾಸ್ಟ್ಯೂಮ್ ಡಿಸೈನಿಂಗ್ ಅವಳೇ ಮಾಡಿರೋದು. ಆ, ಒಟ್ನಲ್ಲಿ ಯಾವುದೋ ಒಂದು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಸುಮಿತಾ ಮೇಡಮ್ ಅವರಾಗ್ಲಿ, ಅವರ ಕುಟುಂಬ ಆ, ಪ್ರವೀಣ ಭಾನು ಅವರಾಗಿರ್ಲಿ ಮಾಡ್ತಾನೆ ಇರ್ತಾರೆ. ಅವರು ಹೊರ ದೇಶದಲ್ಲಿ ಇರ್ತಕ್ಕಂಥದ್ದು, ಆದ್ರೂ ಮಗಳನ್ನ ಇಷ್ಟು ಮಟ್ಟದಲ್ಲಿ ಬೆಳೆಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ನಂಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ ಮಾಧ್ಯಮದ ಸ್ನೇಹಿತರು. ನಾವು ಯಾವಾಗಲೂ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನನ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಶಿವನ್ ಹೇಳ್ತಿದ್ದಾನೆ ಇಲ್ಲಿ, ಎಸ್ಕಾಟ್ ಹೇಳ್ತಿದ್ದಾನೆ. ಸೊ that ಎಲ್ಲ ಒಟ್ಟೊಟ್ಟಿಗೆ ನಾವೆಲ್ಲ ಕೆಲಸ ಮಾಡುವಂಥವ್ರು ಮಾಧ್ಯಮದಲ್ಲಿ, ಸಾರಿ ಸಿನಿಮಾ ಧಾರಾವಾಹಿಗಳಲ್ಲಿ. ಈಗ ಈ ಥರದ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಹಾ
ಏನಂತ ಹೇಳಿದ್ರು ಸಾಂಗ್ ಕೇಳಿದ್ಮೇಲೆ ಅವ್ರು ಅವ್ರ ರೆಸ್ಪಾನ್ಸ್ ಹೇಗಿದೆ?
ಯಾರ್ದು
ಈಗ ಯು ಪಿ ಸರ್ಕಾರದ ಮತ್ತು ಇದು ಮಠದ.
ಅವ್ರಿಗೆ ತುಂಬಾ ಖುಷಿಯಾಗಿದೆ. ನಿನ್ನೆ ಕರೆದು ಪೇಜಾವರ ಶ್ರೀಗಳು ಮಠಕ್ಕೆ ಕರೆದು ಮಗಳನ್ನ ಕರೆದು ಸನ್ಮಾನ ಮಾಡಿ ಕಳಿಸಿದ್ದಾರೆ. ರಾತ್ರಿ ಒಂಬತ್ತುವರೆನಲ್ಲಿ ಅವ್ರದ್ದು ಎಲ್ಲ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಸಂಸ್ಕೃತ ಎಕ್ಸಾಮ್ ನಡೀತಾ ಇದೆ. ಅವರು ಕೂಡ ಇವತ್ತು ಬರ್ಬೇಕಾಗಿತ್ತು. ಅವ್ರಿಗೇನಾಗಿದೆ ಅಂದ್ರೆ ಅವ್ರ ಗುರುಗಳು ಅಲ್ಲೇ ಇರಬೇಕಾಗಿದೆ ಇರೋದ್ರಿಂದ ಮಠದಲ್ಲಿ ಬೆಂಗಳೂರಿನ ನಮ್ಮ ವಿದ್ಯಾಪೀಠ ಸರ್ಕಲ್ ಇರುವಂತ ಮಠದಲ್ಲೇನೆ ನಿನ್ನೆ ರಾತ್ರಿ ಕರೆದು ಇಬ್ರು ಹೆಣ್ಮಕ್ಳನ್ನ ಕರೆದು ಸನ್ಮಾನ ಕೂಡ ಮಾಡಿದ್ದಾರೆ. ಸೊ ನನ್ನ ಕೂಡ ಕರೆದು ನಾನು ಹೋಗಕ್ ಆಗಿಲ್ಲ ಅಷ್ಟೇನೆ. ಕರೆದು ಬಹಳ ವಿಶೇಷವಾಗಿ ಇಡೀ ಸಾಂಗನ್ನ ನೋಡಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಹೆಸರಾಗತ್ತೆ, ತುಂಬಾ ಚೆನ್ನಾಗಿ ಮಾಡಿದೀರಾ, ನಮ್ ನಮ್ಗಂತೂ ಹೆಮ್ಮೆ ಆಗಿದೆ ಅಂತ ಹೇಳಿದ್ದಾರೆ. ಯು ಪಿ ಸರ್ಕಾರದಲ್ಲೂ ಕೂಡ ಅವರು ಆಕ್ಚುಲಿ ರಾಮ ಇದು ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಅಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಅಲ್ಲಿ ಅಯೋಧ್ಯೆಯಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು. ಅದೇ ಈಗ ಪ್ರಯಾಗದ್ದಾಗಿರೋದ್ರಿಂದ ಪೋಸ್ಟ್ಪೋನ್ ಆಗಿದೆ. ಅದು ಒಂದು ವರ್ಷದ ಕಾರ್ಯಕ್ರಮ ಕೂಡ ಇನ್ನೂ ಆಗಿಲ್ಲ. ಅಲ್ಲಿ ಅಯೋಧ್ಯದ ಅಯೋಧ್ಯೆ ರಾಮ ಮಂದಿರದ ಒಂದು ವರ್ಷದ ಸೆರೆಮನಿ ಕೂಡ ಇನ್ನೂ ಆಗಿಲ್ಲ. ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಈ ಸಾಂಗನ್ನ ಮಾಡಿರ್ತಕ್ಕಂಥ ಟೀಮ್ನ ಕೂಡ ಕರೀತಾರೆ.
ಈ ಒಂದು ಕನ್ನಡ ಭಾಷೆ ಮಾತ್ರ, ಬೇರೆ ಬೇರೆ ಭಾಷೆಗಳು ಎಲ್ಲ ಒಟ್ಟು.
ಈಗ ಕೇಳಿದರೆ ಈಗ ಅದಕ್ಕೆ ತುಂಬಾ ತುರ್ತಾಗಿ ನಾವು ಮರಾಠಿ ಮತ್ತು ಹಿಂದಿಗೆ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಇದು ಯಾವ ಯೂತ್ ಚಾನಲ್?
ಯೂಟ್ಯೂಬ್ ಚಾನಲ್ಗೆ ಇವತ್ತು ರಾತ್ರಿನೇ ಲೋಡ್ ಆಗುತ್ತೆ.
ಯಾವಿದು?
ಋತುಸ್ಪರ್ಶ ಅಂತ ಅವಳದೇ ಇದೆ, ಅವಳೇ ಮಗಳ ಹೆಸರಲ್ಲೇ ಇದೆ. ಹಾಗಾಗಿ ಅವ್ರು ಅದರನ್ನಲ್ಲೇ ಮಾಡ್ತಿದ್ದಾರೆ, ಕೆಲವೊಂದೆಲ್ಲ ಹಾಕೊಳ್ತಾ ಇದ್ದಾರೆ. ಕಳೆದ ಒಂದು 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 ಆರೇಳು ತಿಂಗಳಲ್ಲಿ ಒಂದು ಸಣ್ಣದೊಂದು ಒಂದು ಬಿಟ್ ತರ ಏನೋ ಮಾಡಿದ್ವಿ ನಾವು. ಸುಮಾರು ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಜನ ಅದರ ವ್ಯೂ ವ್ಯೂ ನೋಡಿದ್ದಾರೆ ಅವಳದು, ಇಡೀ ಅವಳದೊಂದು ಪ್ರೋಗ್ರಾಮ್ನ. ಗಣಪತಿಯನ್ನ ನೀರಿಗೆ ಬಿಡೋದು ಬಿಡ್ತಾ ಇದ್ದಾರೆ, ಅದಕ್ಕೆ ದೇವಾನು ದೇವತೆಗಳು ಬಂದು ಹೇಳಿದ್ರೆ ಹೆಂಗಿರುತ್ತೆ, ಅದೊಂದು ಧಾರ್ಮಿಕ ಹಬ್ಬವನ್ನು ನೀವು ಹೆಂಗ ಆಚರಣೆ ಮಾಡ್ತಾ ಇದ್ದೀರಾ, ಕಲುಷಿತವಾಗಿ ನೀರನ್ನ ಮಾಡ್ತಾ ಇದ್ದೀರಾ, ನೀರನ್ನ ಹಾಳು ಮಾಡ್ತಾ ಇದ್ದೀರಾ, ಬಣ್ಣಗಳಿಂದ ಬಣ್ಣ ಮಿಶ್ರಿತ ಇದರಿಂದ ಎಲ್ಲ ಇದೆಲ್ಲ ಆಗ್ತಿದೆ ಅಂತ ಆ ತರದೊಂದು ಪೋರ್ಟ್ರೇಟ್ ನಾನೇ ಬರ್ದಿದ್ದೆ ಅದನ್ನ ಸಬ್ಜೆಕ್ಟ್ ಅನ್ನ. ಅದನ್ನ ಮಾಮೂಲಿ ಜನರು ಹೇಳಿದ್ರೆ ಅದು ಜನ ತಗೊಳ್ಳೋದಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಒಂಬತ್ತು ನವ ದುರ್ಗಿಯರು ಬಂದು ನವ ನವ ಇದು ಹೆಣ್ಣು ದೇವರುಗಳು ಬಂದಾಗ ಯಾವುದೇ ತರ ಒಂದೊಂದು ಕ್ಯಾರೆಕ್ಟರ್ ಬಂದು ಹೇಳುತ್ತೆ ಅಂತ ಅದನ್ನ ಮಾಡಿದ್ವಿ. ಅದು ತುಂಬಾ ದೊಡ್ಡ ಮಟ್ಟದ ಹಿಟ್ ಆಯ್ತು. ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಎಷ್ಟೋ ಬೇರೆ ಬೇರೆ ಭಾಗಗಳಿಂದ ಅವಳದು ಸ್ಕ್ಯಾನರ್ಗೆಲ್ಲ ದುಡ್ಡೆಲ್ಲ ಹಾಕಿದ್ದಾರೆ ಸುಮಾರು ಜನ, ಆ ತರದೆಲ್ಲ ಆಯ್ತು ಅವಳದು. ಅದರ ಇನ್ನೊಂದು ಪ್ರಯತ್ನವೇ ಈ ರಾಮಂದು. ಅಂದ್ರೆ ಇದು ಕಾಂಪಿಟೇಷನ್ ಅಂತಾನೆ ಕೊಟ್ಟಿದ್ರು ನಮಗೆ. ಕಾಂಪಿಟೇಷನ್ಗೆ ಅದೇ ಸಾಹಿತ್ಯ ಬರೆದು ಹೊಸದಾಗೆ ಮಾಡ್ಬೇಕು, ಯಾವ್ದೋ ಹಳೇದನ್ನ ತೆಗೆದು ಶೂಟ್ ಮಾಡೋದಾಗ್ಲಿ ಅಥವಾ ಇನ್ಯಾವುದನ್ನು ಕಾಪಿ ಮಾಡೋದಾಗ್ಲಿ ಮಾಡ್ಕೊಡ್ದು ಅಂತ ಹೇಳಿದ್ರು. ಹಾಗಾಗಿ ಹೊಸದಾಗಿ ಹಾಡನ್ನ ಬರೆದು ಒಂದೇ ದಿನದಲ್ಲಿ ಅದು ಅವಳಿಗೆ ಎಕ್ಸಾಮ್ ಬೇರೆ ಆ ದಿನ, ಸುಮಾರು ಹನ್ನೊಂದುವರೆಗೆ ಹನ್ನೆರಡು ಗಂಟೆಗೆ ಬಂದಿದ್ದು ಮಧ್ಯಾಹ್ನ ಮಗಳೋಳು ಬಂದು ಅವಾಗ ಮೇಕಪ್ ಮಾಡಿಸಿ ಅವಾಗ ಶೂಟ್ ಮಾಡಿರೋದು. ಬರೀ ಏಳು ಗಂಟೆಯಲ್ಲಿ ಸುಮಾರು ಒಂದು ಏಳು ಗಂಟೆ ಒಳಗಡೆ ಶೂಟಿಂಗ್ ಮುಗಿಸಿದೀವಿ ಅದನ್ನ. ಎರಡು ದೇವಸ್ಥಾನ ಶೂಟ್ ಮಾಡೋದು, ಒಂದು ಜಯನಗರ, ಅಲ್ಲಿಂದ ರಾಜಾಜಿನಗರ ರಾಮ ಮಂದಿರದ ಸ್ಟ್ಯಾಚು ಇದೆ, ಅಲ್ಲಿಗೆ ಶಿಫ್ಟ್ ಆಗ್ಬೇಕು. ಸೊ ಅಷ್ಟರಲ್ಲಿ ತುಂಬಾ ಸ್ಟೈನ್ ಕೊಟ್ಟು ಆ ಹುಡುಗಿ ಹತ್ರ ನಾನು ಕೆಲಸ ಮಾಡಿಸಿರೋದು. ತುಂಬಾ ತರತುರಿ ಅದು ಬೇಗ ಶೂಟಿಂಗ್ ಆಗಿದೆ. ಎರಡು ಮೂರು ದಿನ ಮಾಡಿಲ್ಲ ಅದು, ಮಾಡಿದ ಕೇವಲ ಒಂದೇ ದಿನ. ತುಂಬಾ ಚೆನ್ನಾಗೂ ಸಪೋರ್ಟ್ ಮಾಡಿಲ್ಲ ನಮ್ಮ ಮಗಳು, ಬಹಳ ತುಂಬಾ ಆಕ್ಟಿವ್ ಅವಳು, ಹಾಗಾಗಿ ತುಂಬಾ ಸಪೋರ್ಟಿವ್ ಆಯ್ತು ನಮಗೆ.
ಎಲ್ಲ ಒಂದೇ ಟೇಕಲ್ಲೇ ಮಾಡಿದ್ದಾಳೆ. ಆಮೇಲೆ ತುಂಬಾ ತುಂಬಾ ಶಾರ್ಟ್ಸ್ಗಳಿದೆ. ಆಮೇಲೆ ನಮಗ್ ಬೇಜಾರಾಗೋದೇನಂದ್ರೆ, ದಯವಿಟ್ಟು ಮಾಧ್ಯಮಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಸರಿ ಕೂಡ ಪತ್ರಿಕೆಗಳಲ್ಲಿ ಬರೆದಿದ್ದೇನೆ, ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ಅಂದ್ರೆ, ಒಳ್ಳೊಳ್ಳೆಯ ಸಿನಿಮಾಗಳು, ಸದಾಭಿರುಚಿಯ ಚಿತ್ರಗಳು. ನಾನು ನಾನು ಹೋದ ವರ್ಷ ನಿರ್ಮಾಪಕನಾಗಿ ಕನ್ನಡಿ ಅಂತ ಚಿತ್ರ ಮಾಡಿದಾಗ ಬೇರೆ ಬೇರೆ ದೇಶ, ಅಮೆರಿಕ ಅಕ್ಕ ಸಮ್ಮೇಳನ ಸೆಲೆಕ್ಟ್ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಸಿನಿಮಾ ಸೆಲೆಕ್ಟ್ ಆಗತ್ತೆ. ಬೆಂಗಳೂರಿನಲ್ಲಿ, ಅದರಲ್ಲೂ ಕನ್ನಡದ ನೆಲದಲ್ಲಿ ಕನ್ನಡದ ಕಥೆಯನ್ನು ಆಧಾರಿತ ಒಂದು ಕಾದಂಬರಿ ಚಿತ್ರವನ್ನು ಆಯ್ಕೆ ಮಾಡಲ್ಲ, ನಮಗೆಷ್ಟು ನೋವಾಗಲ್ಲ. ಇನ್ನು ಒಳ್ಳೆ ಸಿನಿಮಾ ಬರಲ್ಲ, ಒಳ್ಳೆ ಸಿನಿಮಾವನ್ನ ಜನ ನೋಡ್ತಾ ಇಲ್ಲ ಅಂದ್ರೆ ಎಲ್ಲಿಂದ ನೋಡ್ತಾರೆ? ಈ ಸರಿನೂ ಅದನ್ನೇ ಆಗಿದೆ. ಬಟ್ ಆದರೆ ಒಂದು ಸಮಾಧಾನಕರ ಬಹುಮಾನ ಏನಪ್ಪಾ ಅಂತಂದ್ರೆ, ಈ ಪಿದಾಯ್ ಅಂತದ್ದು ಆಗಿರ್ಬೋದು ಅಥವಾ ದಸ್ಕತ್ ಅಂತ ಸಿನಿಮಾಗಳು, ಕೆಲವು ಸಿನಿಮಾಗಳು ನಂಗೆ ಬಹಳ ಇಷ್ಟ ಆಗಿದೆ. ನಾನು ಆ ಥರನೇ ವಿಮರ್ಶೆ ಕೂಡ ನಾನು ಮಾಡಿದ್ದೇನೆ ಅದನ್ನ. ಸೊ ನಮ್ಗೆ ಬೇಜಾರೇನು ಅಂದ್ರೆ, ಸರ್ಕಾರ ದುಡ್ಡು ಕೊಡುತ್ತೆ, ಎಲ್ಲ ಕೊಡುತ್ತೆ, ಆದ್ರೆ ಜೂರಿ ಮೆಂಬರ್ಗಳನ್ನ ಆಯ್ಕೆ ಮಾಡೋದ್ರಲ್ಲಿ ತುಂಬಾ ಸೋಲುತ್ತೆ. ಈಗ ಉದಾಹರಣೆಗೆ ಇವು ಈ ಹೆಣ್ಮಗಳು ಮಾಡಿರೋ ಸಿನಿಮಾ ಕೂಡ ಈ ವರ್ಷ ಮಕ್ಕಳ ಸಿನಿಮಾನೇ ಇಲ್ಲ ಈ ಸರಿ. ಏನ್ ಹೇಳುತ್ತೆ ಒಂದು ಫೆಸ್ಟಿವಲ್, ಏನ್ ಹೇಳುತ್ತೆ, ಎಲ್ಲಾ ತರ ಮಾತ್ ಎಲ್ಲಾ ತರದ ವಿಭಾಗದ ಪೌರಾಣಿಕ, ಐತಿಹಾಸಿಕ, ಜನಪದ, ಮತ್ತೆ ಮಕ್ಕಳ ಚಿತ್ರ, ಸಾಮಾಜಿಕ ಕಳಕಳಿಯ ಚಿತ್ರ, ಆಮೇಲೆ ಮಹಿಳಾ ಪ್ರಧಾನ ಚಿತ್ರ ಎಲ್ಲ ಬರಬೇಕು ಅಂತ ಕೇಳುತ್ತೆ. ಇಲ್ಲಿ ನೋಡಿದ್ರೆ ಈ ತರದ ಸೆಲೆಕ್ಟ್ ಮಾಡ್ತಾರೆ. ನಾವು ನಿರ್ಮಾಪಕರುಗಳಾಗಿ ಅಥವಾ ನಿರ್ದೇಶಕರಾಗಿ ನಾವು ಯಾವ ತರದ ಆಯ್ಕೆ ಮಾಡೋಕೆ ಅನ್ನೋದೇ ಗೊಂದಲದಲ್ಲಿ ಈಗ.
ಮಿಸ್ಸಿಂಗ್ ಆಕ್ಚುಲಿ ಅವರ ಸಂಗೀತ ನಿರ್ದೇಶನದಲ್ಲಿ ಬಂದಿರುವಂತ ಗೀತೆ. ಆ, ತುಂಬಾ ಸೀನಿಯರ್, ಆಲ್ಮೋಸ್ಟ್ ನಲ್ವತ್ತು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂತ ಹಲವಾರು ಧಾರಾವಾಹಿಗಳಾಗ್ಲಿ, ಸಿನಿಮಾಗಳಾಗ್ಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳಾಗ್ಲಿ ಸುಮಾರು ವರ್ಕ್ ಮಾಡಿರುವಂಥವ್ರು ಶಿವಸತ್ಯ ಸರ್. ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡೋದಕ್ಕೆ ತುಂಬಾ ಖುಷಿ ಇದೆ. ಅಂಡ್ ವೀರೇಂದ್ರ ಸರ್ ತುಂಬಾ ಆತ್ಮೀಯರು, ತುಂಬಾ ಚಿಕ್ಕ ಹುಡುಗಿ ನನ್ನ ನೋಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ಗೆ ವರ್ಕ್ ಮಾಡೋದಕ್ಕೆ ಆ, ಮತ್ತೆ ಸುಮಿತ್ರಾ ಮೇಡಮ್ ಕೇಳ್ಕೊಂಡಾಗ ನಿಜವಾಗ್ಲೂ ರಾಮನ್ ಬಗ್ಗೆ ಹಾಡ್ಬೇಕು ಅಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ. ಸೊ ಅದೇ ಒಂದು ಖುಷಿನಲ್ಲಿ ಆ, ಈ ಇವತ್ತು ಇವತ್ತು ಬಿಡುಗಡೆ ಕೂಡ ಆಗಿದೆ. ಸೊ ವೇದಿಕೆ ಮೇಲಿರೋರ್ಗು ನಿಮ್ಮೆಲ್ರಿಗೂ ಆ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.
Veerendra ಅವರು ಒಂದೇ ಹಾಡು ಹೇಳಿದ್ದು ಅಥವಾ ಇನ್ನೊಂದಷ್ಟು ಹಾಡು ಹೇಳಿದ್ದಾರೆ ಏನಾದ್ರು?
ಸರ್
ಒಂದೇ ಹಾಡು ಅಂತ ಕೇಳಿದ್ರೆ ಮತ್ತೆ ಬೇರೆ ಬೇರೆ ಹಾಡುಗಳು ಏನಾದ್ರು ಕೇಳಿದ್ದಾರೆ?
ಕೇಳ್ತಾ ಇದ್ದಾರೆ ಈಗ ಸ್ವಾಮಿಗಳು ನಿನ್ನೆ ಕೇಳಿದ್ದಾರೆ, ಕೃಷ್ಣನ್ ಬಗ್ಗೆ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ನಿನ್ನೆ ನಾನು ಹೋಗಿಲ್ಲ, ಮೇಡಮ್ಗೆ ಕೇಳಿದರೆ ಕೃಷ್ಣನ್ ಬಗ್ಗೆ ಒಂದು ಸಾಂಗ್ ಮಾಡ್ಕೊಡಿ, ಚೆನ್ನಾಗಿದೆ ಇದು, ಟ್ಯೂನಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೆ. ಆಕ್ಚುಲಿ ಶಿವಸತ್ಯ ಅವರು ಎಂ ಎಸ್ ಸತ್ಯ ಅವರ ಮಗ. ರಾಜ್ಕುಮಾರ್ ಅಂತ ಹಿರಿಯ ಕಲಾವಿದರ ಜೊತೆಯಲ್ಲಿ ಸುಮಾರು ಹದಿನೈದು ಸಿನಿಮಾಗಳಲ್ಲಿ ಪಾತ್ರ ಮಾಡಿದಂತ ಹಿರಿಯ ಕಲಾವಿದರು ಎಂ ಎಸ್ ಸತ್ಯು ಅವರ ಮಗ ಇವತ್ತು ರಾಜ ಇದು ಆರ್ ಆರ್ ನಗರದಲ್ಲಿ ಒಂದು ಸಣ್ಣ, ಅಂದ್ರೆ ತುಂಬಾ ದೂರದಲ್ಲಿ ಒಂದು ಮನೆ ಮಾಡಿಕೊಂಡು ಸಣ್ಣ ಬಜೆಟ್ ಅಲ್ಲಿ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡ್ತಕ್ಕಂಥದ್ದಾಗ್ಲಿ, ಆಮೇಲೆ ನಮ್ಮ ಮ್ಯಾಕ್ಸಿಮಮ್ ಕನ್ನಡ ಮೆಗಾ ಧಾರಾವಾಹಿಗಳಿಗೆ ಮ್ಯೂಸಿಕ್ ಮಾಡೋದ್ರಲ್ಲಿ ಬ್ಯಾಕ್ ಸ್ಕೋರ್ ಮ್ಯೂಸಿಕ್ ಮಾಡಿರೋದ್ರಲ್ಲಿ ಅವರೇನೆ ಇವತ್ತಿಗೂ ಸಾಕಷ್ಟು ಮಾಡಿದ್ದಾರೆ. ಬೆಳಕಿಗೆ ಬರ್ತಾ ಇಲ್ಲ ಅಂತವ್ರೆಲ್ಲರೂ. ಸೊ ನಾವಂತೂ ನನ್ನ ಸಿನಿಮಾ ಕೂಡ ಅವರೇನೆ ಮ್ಯೂಸಿಕ್ ಮಾಡಿದ್ದು. ಆ ಸಿನಿಮಾದಲ್ಲೂ ಕೂಡ ಇವರು ಕೂಡ ಹಾಡಿದ್ರು. ಒಂದು ಒಂದು ಸಾಂಗ್ ಅನ್ನ, ಕೊನೆ ಕ್ಲೈಮ್ಯಾಕ್ಸ್ ಸಾಂಗ್ ನ ಇವರೇ ಹಾಡಿದ್ದಾರೆ. ಮ್ಯೂಸಿಕ್ ಕೂಡ ಅವರೇ ಮಾಡಿದ್ರು. ಸೊ that ತುಂಬಾ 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 ಚೆನ್ನಾಗಿ ಮಾಡ್ತಾರೆ ಮ್ಯೂಸಿಕ್ನವರು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತ ಎಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸ್ತಾ, ನಾಡಿನ ಮಹಾಜನತೆಗೆ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶುಭ ದಿನದಂದು ಶ್ರೀರಾಮನ ಹೆಸರಿನ ಒಂದು ಹಾಡು ಬಿಡುಗಡೆ ಆಗ್ತಾ ಇರೋದು ನಮ್ಮೆಲ್ರಿಗೂ ಸಂತೋಷ. ಆತ್ರೇಯ ಪ್ರೊಡಕ್ಷನ್ಸ್ನ ಕ್ರಿಯೇಷನ್ಸ್ನ ಸುಮಿತಾ ಮೇಡಮ್ ಅವರು ಮತ್ತೆ ಅವರ ಪತಿ ಶ್ರೀ ಪ್ರವೀಣ್ ಭಾನು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಹಾಡು ಅತ್ಯಂತ ಯಶಸ್ವಿಯಾಗಲಿ. ಜೊತೆಗೆ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಬಗ್ಗೆ ಒಂದು ಒಳ್ಳೆಯ ಹಾಡನ್ನ ಕಟ್ಕೊಟ್ಟಿದ್ದಾರೆ. ನಿರ್ದೇಶನವನ್ನು ಆತ್ಮೀಯ ಗೆಳೆಯ ಟಿ ಸಿ ವೀರೇಂದ್ರ ಅವರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಬೇಕು ಅನ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಹಾಗೆ ನಿರ್ಮಾಣ ಮಾಡೋದಷ್ಟು ಸುಲಭ ಅಲ್ಲ. ಈಗಾಗಲೇ ಅವರ ನೋವನ್ನ ತೋಡ್ಕೊಂಡಿದ್ದಾರೆ. ಆ, ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವರ ಪರವಾಗಿ ವಿಶ್ವನಾಥ್ ಅವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಫಿಲ್ಮ್ ಫೆಸ್ಟಿವಲ್ ಯಾವ ತರ ಲೋಪಗಳಾಗಿದೆ ಅನ್ನೋದನ್ನ ಇದು ಚರ್ಚೆ ಮಾಡೋ ವೇದಿಕೆ ಅಲ್ಲ. ಆದ್ರೂ ಕೂಡ ಒಬ್ಬ ನಿರ್ದೇಶಕರು ಅದ್ರ ಬಗ್ಗೆ ಪೀಠಿಕೆ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ವಿಶ್ಲೇಷಣೆ ಮಾಡಿ ಒಂದು ಸಮಾಧಾನಕರ ಬಹುಮಾನ ಕೊಡ್ಬೋದು ಅಂತ ನಾನು ಭಾವಿಸ್ತೇನೆ.
ಅನ್ಸುತ್ತೆ ಅಂತ ನಾನು ಫಸ್ಟ್ ಕೇಳ್ತೀನಿ ನಿಮ್ಮ ಹತ್ರ.
ಚೆನ್ನಾಗಿದೆ.
ಏನ್ ಅನ್ನಿಸ್ತು ಎಲ್ಲರಿಗೂ?
ಚೆನ್ನಾಗಿದೆ.
ಓಕೆ, ರಾಷ್ಟ್ರ ಮಟ್ಟದ
ಮೌನಂ ಸಮ್ಮತಿ ಲಕ್ಷಣ. ಏನಾದ್ರು ಕ್ವಶನ್ ಬಂದಿದ್ರೆ ಕಾಮೆಂಟ್ಸ್ ಇದೆ ಅನ್ಕೋಬೋದಾಗಿತ್ತು. ಏನು ಇಲ್ಲ ಅಂದ್ರೆ ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದಗಳು. ನೀವು ಇವತ್ತಿಷ್ಟು ಜನ ಬಂದು ನಮ್ಮ ಈ ಲೋಕಾರ್ಪಣೆ ಮಾಡಿರುವಂತ ರಾಮನ ಆ, ಒಂದು ದೃಶ್ಯಗೀತೆಯನ್ನ ನೋಡಿದ್ದಕ್ಕೆ. ಆ, ಇದು ರಾಷ್ಟ್ರ ಮಟ್ಟದಲ್ಲಿ ಯು ಪಿ ಸರ್ಕಾರ ಅವರು ಕೇಳಿದ್ರು. ಹಾಗಾಗಿ ನಾನು ಅದನ್ನ ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ ಆ, ಮಾಡಿರುವಂತ ಒಂದು ಆ, ದೃಶ್ಯಗೀತೆ. ಆಮ್, ನನ್ಗೂ ನನ್ನ ಮಗಳು ಹೋದ ವರ್ಷನೇ ನಾನು ಮಾಡ್ಬೇಕು ಅಂತ ಮನ್ಸಲ್ಲಿ ತುಂಬಾ ಇತ್ತು ರಾಮನ ಪ್ರತಿಷ್ಠಾಪನೆಗೆ. ಆದ್ರೆ ಆಗ ನನ್ಗೆ ಕಾಲ ಕೂಡ ಬಂದಿಲ್ಲ. ಈ ಸತಿ ಮೊದಲನೇ ಒಂದು ವಾರ್ಷಿಕೋತ್ಸವಕ್ಕೆ ಮಾಡಿ ಕಳ್ಸಿದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲಿರ್ಲಿ ಅಂತ ಕೇಳ್ಕೊತಾ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯಗಳು.
ಮತ್ತೆ ನಮ್ಮ ಸ್ನೇಹಿತರಾದ ಗಣೇಶ್ ರಾವ್ ಕೇಸರ್ಕರ್ ಅವರ ತಾರಕೇಶ್ವರ ಚಿತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪಾತ್ರ ಮಾಡಿದರು. ಬಹಳ ಟ್ಯಾಲೆಂಟ್ ಆದ ಹುಡುಗಿ. ಮತ್ತು ಇನ್ನೊಂದು ವಿಶೇಷ ಏನಂತಂದ್ರೆ, ಟೇಕ್ವಾಂಡೋ ಗರ್ಲ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ರು.
ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಹೊರದೇಶದಲ್ಲೂ ಕೂಡ ಪ್ರದರ್ಶನ ಆಗಿದೆ, ಇಲ್ಲೂ ಸಹ ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ಮತ್ತೆ ಇನ್ನೊಂದು ಖುಷಿಯ ಸಂಗತಿ ಏನಂದ್ರೆ, ಮೇಡಮ್ ಅವರು ತಮ್ಮ ಮಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದ್ದಾರೆ ಒಂದು ಆರ್ಟಿಸ್ಟ್ ಆಗಬೇಕು ಅಂತ, ಅಷ್ಟೇ ಅದನ್ನು ಉಪಯೋಗಿಸ್ಕೊಂಡು ಆ ಮಗು ಸಹ ಋತುಸ್ಪರ್ಶ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಶ್ರೀರಾಮ ನಮ್ಮ ದೇಶದ ಮರ್ಯಾದೆ ಪುರುಷ, ರಾಮನಾಮ ಪಾಯಸ ಸಕ್ಕರೆ ತಿಂದಂಗಿರುತ್ತೆ ಅಂತ ನಮ್ಮ ಹಿರಿಯರು ಹಾಡುಗಳಲ್ಲಿ ಗಾದೆಗಳಲ್ಲಿ ಹೇಳಿದ್ದಾರೆ. ಆ, ನೋಡಿದ್ವಿ ನಾವು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಇದು. ಈಗೆಲ್ಲ ಹೇಳ್ತಾರಲ್ಲ ಏನಂದ್ರೆ ಕನ್ನಡ, ಹಿಂದಿ, ತಮಿಳು ಎಲ್ಲ ಬಂದ್ರೆ ಸಿನಿಮಾ, ಇದು ಎಲ್ಲಾ ಭಾಷೆಗಳು ನಮ್ಮ ಭಾರತದ ಎಲ್ಲಾ ಭಾಷೆಗಳಲ್ಲೂ ಇದು ಬರ್ಲಿ ಅಂತ ಆಶಿಸ್ತೀನಿ.
ಏನು ಇವಾಗ ಶುಭ ಶುಭ ಸಂಜೆಯಲ್ಲಿ ನಾವು ಸೇರಿದ್ದೀವಿ, ಒಂದು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಕ್ಚುಲಿ ನಾಳೆ ಯುಗಾದಿ ಹಬ್ಬ, ಯುಗದ ಆದಿ ನಾಳೆ ಇದೆ. ಆದರೆ ಅದಕ್ಕೆ ಮುಂಚೆನೇ ಶ್ರೀರಾಮಚಂದ್ರ ನೋಡೋ ಭಾಗ್ಯ ನಮಗೆ ಸಿಕ್ತು. ರಾಮನಾಮ ಪಾಯಸಕ್ಕೆ ಹನುಮನಾಮ ಸಕ್ಕರೆ ಅಂತ ಹೇಳ್ತಾರೆ. ಇಲ್ಲಿ ರಾಮನಾಮ ಪಾಯಸ ಅಂತ ಹೇಳೋದಾದ್ರೆ ನಮ್ಮ ವೀರೇಂದ್ರ ಬೆಳ್ಳಿಚುಕ್ಕಿಯವರು. ಆ ಪಾಯಸಕ್ಕೆ ಸಕ್ಕರೆ ಅಂದರೆ ನಮ್ಮ ನಿರ್ಮಾಪಕರಾದ ಸುಮಿತಾ ಮೇಡಮ್ ಅವರು ಹಾಗೂ ಋತುಸ್ಪರ್ಶ ಅವರು, ಇವೆರಡು ಸೇರೋದ್ರಿಂದ ಅದ್ಭುತವಾದ ಪಾಯಸ ಆಗಿದೆ, ಅಂದರೆ ರಾಮನಾಮ ಪಾಯಸ ಆಗಿದೆ. ಅದನ್ನು ಸವಿಯೋದಕ್ಕೆ ಜನರ ಮುಂದೆ ಅವರು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಅಂದರೆ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು. ಒಂದೊಂದು ಎರಡು ಮೂರ್ತಿ ಚಿಕ್ಕವೇ, ಅಂದರೆ ನಮ್ಮ ಬೆಳ್ಳಿ ಚಿಕ್ಕವರು ಚಿಕ್ಕ ಕುಳ್ಳಗೆ ಇದ್ದಾರೆ, ನಮ್ಮ ಋತುಸ್ಪರ್ಶನು ಮೂರ್ತಿ ಚಿಕ್ಕದ, ಆದರೆ ಕೀರ್ತಿ ಪದ ಎರಡು ದೊಡ್ಡವೇ ಆಗಿದ್ದಾರೆ. ಹಾಗಾಗಿ ಎರಡು ಚಿಕ್ಕ ಮೂರ್ತಿಗಳು ದೊಡ್ಡ ಕೀರ್ತಿ ಪಡೆದು ಇಡೀ ರಾಷ್ಟ್ರಮಟ್ಟದಲ್ಲಿ ಇವತ್ತೇನು ನಾವು ಈ ಸಾಂಗ್ ನೋಡಿದೇವಲ್ಲ, ಇದು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆದು ಅದ್ಭುತವಾದ ಯಶಸ್ಸು ಸಿಗಲಿ. ನಮ್ಮ ಗಣೇಶ್ ಅವ್ರು ಹೇಳ್ದಂಗೆ ನೀನು ಬಾಲ್ನಟಿ ಆಗಬೇಡ, ನೀನು ನಾಯಕ ನಟಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ.
ಹಾಗೂ ಚಿತ್ರದ ಚಿತ್ರರಂಗದ ಅನೇಕರಿದ್ದಾರೆ ಇಲ್ಲಿ. ಎಲ್ರಿಗೂ ನಮಸ್ಕಾರಗಳನ್ನು ಮೊದಲು ತಿಳಿಸ್ತೇನೆ. ನನಗೆ ಲಾಸ್ಟು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಸರ್ ಹೇಳಿದರು. ಆ ಸಂದರ್ಭದಲ್ಲಿ ಇವರೆಲ್ಲ ಒಂದು ತಂಡ ಸೇರಿಕೊಂಡು ಫೈಟ್ ಮಾಡೋ ಸಂದರ್ಭದಲ್ಲಿ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು. ನಿಮ್ಮ ಮಗಳು ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗಲೇ ಗೊತ್ತಿದ್ರು ಕೂಡ ಪರಿಚಯ ಆಗಿದ್ದು ಅಲ್ಲಿ. ಬಟ್ ನನಗೆ ಇವತ್ತು ನಿಮ್ಮ ಹಾಡು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಬಾಲ್ಯದಿಂದಲೇ ನಾವು ರಾಮನ ಆದರ್ಶವನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥವರು. ಆದ್ರಿಂದ ನಿಮ್ಮ ಹಾಡು, ನೀವು ಮಾಡಿರುವ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನೀವು ಉಡುಪಿ ಸ್ವಾಮೀಜಿಗಳಿಗೆ ತೋರಿಸಿದ್ರಿ ಅಂತ ಹೇಳಿದ್ರಿ, ತುಂಬ ಖುಷಿ ಆಯಿತು. ಯಾಕಂದರೆ ಹಿರಿಯ ಸ್ವಾಮೀಜಿಗಳಿದ್ದಾಗ ಅದರ ಇನ್ನೂ ಬೇರೆನೇ ಇತ್ತು. ಅವ್ರ ಜೊತೆ ಒಡನಾಟ ಇದ್ದಂಥವ್ರು ನಾವು.
ನನಗೆ ಆ, ನನಗೆ ಅನಿಸಿದ್ದು ಏನು ಅಂದ್ರೆ, ನೀವು ಯು ಪಿ ಸರ್ಕಾರವನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲೋ ಗೊತ್ತಿಲ್ಲ, ನಾಲ್ಕು ವರ್ಷದ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಅಯೋಧ್ಯೆ ಸೇರಿ ಯಾವುದೇ ಕಥೆಗಳನ್ನು ಆ, ನೀವು ತೆಗೆದುಕೊಂಡು ನಮ್ಮ ಬಳಿ ಬಂದ್ರೆ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಅವರು ಆ, ಭರವಸೆಯನ್ನು ಕೊಟ್ಟಿದ್ರು. ಅದೇ ರೀತಿ ನಡ್ಕೋತಿದ್ದಾರೆ ಕೂಡ. ನೀವು ಕೂಡ ಈ ಹಾಡಿನ ಜೊತೆಗೆ ಇದನ್ನ ಬೇರೆ ತರ ಏನಾದ್ರೂ ನೀವು ಮಾಡುವ ಐಡಿಯಾಸ್ ಇದ್ರೆ ನೀವು ಖಂಡಿತವಾಗಿ ಆ, ಯೋಗಿ ಅವರಿಗೆ ಮೇಲ್ ಮುಖಾಂತರನೋ ಅಥವಾ ಆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಆ, ಈ ಆ, ಹಾಡನ್ನಾಗ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಂಟೆಂಟ್ ಅನ್ನ ನೀವು ಕಳಿಸ್ಕೊಟ್ರೆ ನಿಮಗೆ ಖಂಡಿತವಾಗಿ ಕೂಡ ಅಲ್ಲಿ ಆ, ಖಂಡಿತ ನಿಮಗೆ ಸಹಕಾರ ಸಿಗುತ್ತೆ. ಯಾಕಂದ್ರೆ ಅವರು ನಾವು ಗೋವಾ ಫಿಲ್ಮ್ ಫೆಸ್ಟಿವಲ್ ಹೋದ ಸಂದರ್ಭದಲ್ಲಿ ಅದ್ರದ್ದು ಫುಲ್ಲು ಏನ್ ಡಿಟೇಲ್ ಎಲ್ಲ ಕಳಿಸ್ಕೊಟ್ಟಿದ್ರು, ಈ ತರ ಇದ್ರೆ ನಾವು ಮಾಡ್ತೀವಿ ಅಂತ. ಒಂದು.
ಇವತ್ತು ರಾಣಿಹಬ್ಬಕ್ಕ ಮೈದಾನದಲ್ಲಿ ಎಳ್ಳಿನ ಬತ್ತಿಯಿಂದ ಹಚ್ಚಿರ್ತಕ್ಕಂಥ ಬೃಹತ್ ಕಾರ್ಯಕ್ರಮ ನಾನು ಗೋಪಾಲಿನವರು ಕೆಲವು ಸಂಘಟನೆಗಳು ಸೇರಿ ಮಾಡಿದ್ದೀವಿ. ನನಗೆ ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳು ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಯಲ್ಲಿ ಒಂದು ನಮ್ಮ ಸದಾಶಿವನಗರ ಭಾಷಣದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಯಾಕೆಂದ್ರೆ leaders are made, artist are born ಅಂತ ಹೇಳ್ತಾರೆ. ಬಟ್ ಇವಳು ಎಲ್ಲ ಕ್ಷೇತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದಾಳೆ. ಈಗಷ್ಟೆಲ್ಲ ಮಾತಾಡಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ ಪ್ರ ತಂದೆ ಪ್ರವೀಣ್ ಅವರಾಗಲಿ, she is blessed child. ಯಾಕೆಂದ್ರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನ ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ. ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನ ಈಗಷ್ಟೇ ಮಾತನಾಡಿದವರು ಹೇಳಿದ್ರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದರೆ ಎಲ್ಲೋ ಒಂದು ಕಡೆ ಬಂಗಾರದ ಮನುಷ್ಯ ಆಗಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಆ ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ನಾನು ಅನ್ಕೊಂಡೆ ಪ್ಯಾನ್ ಇಂಡಿಯಾಲ್ಲಿ ಇಂಥ ಸಿನಿಮಾ ಬರಬೇಕು ಅಂತ ಅನ್ಕೊಂಡೆ.
ಋತುಸ್ಪರ್ಶ. ಮೊದ ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಷ್ಟ್ರ ಮಟ್ಟದ ರಾಮೋತ್ಸವ ಮೊದಲ ವ- ವಾರ್ಷಿಕೋತ್ಸವದಲ್ಲಿ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗು ಕಳಿಸಿದ್ವಿ. ಇನ್ನ ರಿಸಲ್ಟ್ ಬಂದಿಲ್ಲ, ಯಾಕೆಂದ್ರೆ ಕುಂಭಮೇಳ ಬಂತು, ಆ, ಕುಂಭಮೇಳ ಬಂತು ಅಂತ ಪೋಸ್ಟ್ಪೋನ್ ಮಾಡಿದ್ರು. ಆ, ಇವಾಗ ಇನ್ನ ರಿಸಲ್ಟ್ ಬಂದಿಲ್ಲ. ಆ, ಆ, ಅದಕ್ಕೆ ಆ, ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗ್ ನೋಡಿ ಸಪೋರ್ಟ್ ಮಾಡಬೇಕು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು.